ಸಮಾಜವಾದಿ ನಾಯಕ ಶಾಂತವೇರಿ ಗೋಪಾಲಗೌಡ ಅವರ ಜನ್ಮ ಶತಮಾನೋತ್ಸವ ಮಾರ್ಚ್ ಹದಿನಾಲ್ಕರಂದು ನಗರದ ಚಂದನ ಸಭಾಂಗಣ ರಾಷ್ಟ್ರೀಯ ವಾಣಿಜ್ಯ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಸಮಿತಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿತು. ಸಮಾಜವಾದಿ ನಾಯಕ ಶಾಂತವೇರಿ ಗೋಪಾಲಗೌಡ ಅವರ ಜನ್ಮ ಶತಮಾನೋತ್ಸವ ಆಚರಣೆ ಹಿನ್ನೆಲೆಯಲ್ಲಿ ಶಾಂತವೇರಿ ಗೋಪಾಲಗೌಡ ಬದುಕು ಹೋರಾಟದ ಬಗ್ಗೆ ಮಾತು ಮಂಥನವನ್ನ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೋಣಂದೂರು ಲಿಂಗಪ್ಪ ನೆರವೇರಿಸಲಿದ್ದಾರೆ ಎಂದು ತಿಳಿಸಿದರು.
ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ರಾಷ್ಟ್ರೀಯ ಶಿಕ್ಷಣ ಮಹಾವಿದ್ಯಾಲಯ ಇವರ ಸಹಯೋಗದಲ್ಲಿ ಮಾರ್ಚ್ ಹದಿನಾಲ್ಕನೇ ಗುರುವಾರ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಸಮಾಜವಾದಿ ನಾಯಕರು ಆದಂತಹ ಶಾಂತವೇರಿ ಗೋಪಾಲ್ಗೌಡರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಆದ ಒಂದು ಅಂಗವಾಗಿ ಶಾಂತವೇರಿ ಗೋಪಾಲಗೌಡರ ಬದುಕು ಹೋರಾಟ ಈ ವಿಚಾರವಾಗಿ ಒಂದು ದಿನದ ವಿಚಾರ ಸಂಕಿರಣ ಮಾತು ಮಂಥನ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದೇವೆ. ರಾಷ್ಟ್ರೀಯ ವಾಣಿಜ್ಯ ಕಾಲೇಜಿನ ಆವರಣದಲ್ಲಿರುವ ಚಂದನ ಸಭಾಂಗಣದಲ್ಲಿ ಶಾಂತವೇರಿ ಗೋಪಾಲಗೌಡರ ಬದುಕು ಹೋರಾಟ ಕುರಿತು ವಿಚಾರ ಸಂಕಿರಣವನ್ನು ಹಿರಿಯ ಸಮಾಜವಾದಿ ನಾಯಕರು, ಗೋಪಾಲಗೌಡರ ಆಪ್ತ ಶಿಷ್ಯರಲ್ಲಿ ಒಬ್ಬರಾದಂತಹ ಕೋಣಂದೂರು ಲಿಂಗಪ್ಪನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ ಮಂಜುನಾಥ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಗಳು ಆದಂತಹ ಎಸ್ ಎನ್ ನಾಗರಾಜ್ರವರು ಹಾಗೂ ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಂ ಪ್ರಕಾಶ್ ಮೂರ್ತಿಯವರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ವಿಶ್ರಾಂತ ಪ್ರಾಧ್ಯಾಪಕರು, ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಎಂ ಬಿ ನಟರಾಜ್ ಅವರ ಪ್ರಸ್ತಾವನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಗಲಿದ್ದು, ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪರಮೇಶ್ವರ ಮಸಲವಾಡ ಸಿಂಡಿಕೇಟ್ ಸದಸ್ಯರು, kuvempu ವಿಶ್ವವಿದ್ಯಾನಿಲಯ, ಹಾಗೆಯೇ ರಾಷ್ಟ್ರೀಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಚಿದಾನಂದ ಎನ್ ಕೆ ಅವರು, kuvempu ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಮಧು ಜಿ ಅವರು, ಹಾಗೆ ಅಲ್ ಮಹಮೂದ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ಡಾಕ್ಟರ್ ಸೋಮಶೇಖರ ಎಂ ಇವರುಗಳು ಭಾಗವಹಿಸಲಿದ್ದಾರೆ. ಅದರ ಜೊತೆಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶ್ರೀಮತಿ ಮಹಾದೇವಿ, ಶ್ರೀಮತಿ ಬಿ ಟಿ ಅಂಬಿಕಾ, ಶ್ರೀಮತಿ ಶಾಂತಾ ಆನಂದ್, ಶ್ರೀಮತಿ ಪ್ರತಿಮಾ ಡಾಕಪ್ಪಗೌಡ ಅವರು ಉಪಸ್ಥಿತರಿರ್ತಾರೆ. ಉದ್ಘಾಟನೆಯ ನಂತರ ಮೂರು ಗೋಷ್ಠಿಗಳನ್ನು ಏರ್ಪಾಡು ಮಾಡಿದ್ದೇವೆ. ಈ ಮೂರು ಗೋಷ್ಠಿಯಲ್ಲಿ ಪ್ರಮುಖವಾಗಿ ಚಳುವಳಿ ಮತ್ತು ಅಧಿಕಾರ ರಾಜಕಾರಣ ವಿಚಾರವಾಗಿ ಹೊಸಪೇಟೆಯಿಂದ ಆಗಮಿಸುವ ಸಾಹಿತಿಗಳಾದ ಬಿ ಪೀರ್ ಭಾಷಾ ಅವರು ಮಾತನಾಡ್ತಾರೆ. ಹಾಗೆಯೇ ಮೈಸೂರಿನಿಂದ ಆಗಮಿಸುವ ಸಾಹಿತಿಗಳಾದ ಡಾಕ್ಟರ್ ಜಗದೀಶ್ ಕೊಪ್ಪ ಅವರು ಸಮಾಜವಾದಿ ನಿಲುವು ಈ ವಿಚಾರವಾಗಿ ಅವರು ಮಾತನಾಡ್ತಾರೆ. ನಂತರ ಎರಡನೆಯ ಗೋಷ್ಠಿಯಲ್ಲಿ ಗೋಪಾಲ್ ಗೌಡರು ಮತ್ತು ಚುನಾವಣೆ ವಿಚಾರವಾಗಿ ವಿಶ್ರಾಂತ ಪ್ರಾಧ್ಯಾಪಕರು ಸಾಹಿತಿಗಳಾದಂಥ ಡಾಕ್ಟರ್ ಜೆ ಕೆ ರಮೇಶ್ ಅವರು ಮಾತನಾಡಿದ್ರೆ, ಆ ಜಾತಿ ವಿನಾಶ ಮತ್ತು ಕನ್ನಡ ಪ್ರಜ್ಞೆ ಈ ವಿಚಾರವಾಗಿ ತುಮಕೂರಿನಿಂದ ಆಗಮಿಸುವ ಸಾಹಿತಿಗಳಾದ ಜಿ ವಿ ಆನಂದಮೂರ್ತಿ ಅವರು ಮಾತನಾಡ್ತಾರೆ. ನಂತರ ಕಾಗೋಡು ಚಳವಳಿ, ಭೂ ಸುಧಾರಣೆ ಈ ವಿಚಾರವಾಗಿ ರೈತ ನಾಯಕರಾದ ಕೆ ಟಿ ಗಂಗಾಧರ್ ಅವರು ಮಾತನಾಡಿದ್ರೆ, ಗೋಪಾಲಗೌಡರು ಹಿರಿಯ ಕಿರಿಯ ರಾಜಕಾರಣಿಗಳೊಂದಿಗೆ ಅವರಿನ ಒಡನಾಟ ಹೇಗಿತ್ತು ಅನ್ನೋದರ ಬಗ್ಗೆ ಕಡಿದಾಳು ದಯಾನಂದ್ ಅವರು ಅವರು ಮಾತನಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ನಮ್ಮ ಶಿಕ್ಷಣ ಮಹಾವಿದ್ಯಾಲಯದ ಯುವಕರು ಭಾಗವಹಿಸ್ತಾ ಇದ್ದಾರೆ, ಯುವಕ ಯುವತಿಯರು. ಇವರು ಈ ವಿಚಾರಗಳ ಜೊತೆ ಜೊತೆಗೆ ಮಾತು ಮಂಥನ ಕಾರ್ಯವನ್ನು ನಡೆಸಿಕೊಡೋದಕ್ಕಾಗಿ ಅಂಕಣಕಾರರು ಸಾಹಿತಿಗಳಾದ ಬಿ ಚಂದ್ರೇಗೌಡರು, ನೀವು ವಿಶ್ರಾಂತ ಪ್ರಾಚಾರ್ಯರು ಮತ್ತು ಸಾಹಿತಿಗಳಾದ ಡಾಕ್ಟರ್ ಎಚ್ ಟಿ ಕೃಷ್ಣಮೂರ್ತಿ ಅವರು ಈ ಮಾತು ಮಂಥನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಆ ಗೋಪಾಲಗೌಡರ ಒಡನಾಡಿಗಳಾಗಿದ್ದಂತಹ ಸಮಾಜವಾದಿ ನಾಯಕರಾದ ಪಿ ಪುಟ್ಟಯ್ಯನವರು ಮತ್ತು bhadravathi ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಕೂಡ್ಲೆ ಯಜ್ಞಯ್ಯ ಇವರುಗಳು ಈ ಒಂದು ಅವರ ಒಡನಾಟದ ನೆನಪುಗಳನ್ನು ಮಾಡಿಕೊಂಡಿದ್ದಾರೆ. ಇದಾದ ನಂತರದಲ್ಲಿ shivamogga ಜಿಲ್ಲೆಯಾದ್ಯಂತ ಪ್ರತಿ ತಾಲೂಕಿನಲ್ಲಿ ಒಂದು ವಾರದ ಸಪ್ತಾಹ ಕಾರ್ಯಕ್ರಮವನ್ನು ನಾವು ಶಾಂತವೇರಿ ಗೋಪಾಲಗೌಡರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದೇವೆ. ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಜಾನಪದ ಪರಿಷತ್ತು, ಜಿಲ್ಲಾ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯ ಸಹಯೋಗದಲ್ಲಿ bhadravathi ಯಲ್ಲಿ ಮಾರ್ಚ್ ಹದಿನೈದರಂದು, ಸೊರಬದಲ್ಲಿ ಮಾರ್ಚ್ ಹದಿನಾರರಂದು, thirthahalli ಯಲ್ಲಿ ಮಾರ್ಚ್ ಹದಿನೇಳರಂದು, ಹೊಸನಗರದಲ್ಲಿ ಮಾರ್ಚ್ ಹದಿನೆಂಟರಂದು, ಶಿಕಾರಿಪುರದಲ್ಲಿ ಮಾರ್ಚ್ ಹತ್ತೊಂಬತ್ತರಂದು ಹಾಗೂ ಸಾಗರದಲ್ಲಿ ಮಾರ್ಚ್ ಇಪ್ಪತ್ತರಂದು ಈ ಸಪ್ತಾಹದ ಸಮಾರೋಪ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದೇವೆ. ಶತ ಶಾಂತವೇರಿ ಗೋಪಾಲಗೌಡರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮದ ಆರಂಭದ ದಲ್ಲೂ ಕೂಡ ಕಳೆದ ಮಾರ್ಚಿನಲ್ಲಿ ಇದೇ ರೀತಿಯಾಗಿ ನಾವು ಶಾಂತವೇರಿಯಿಂದ thirthahalli ಗೆ ಒಂದು ಶಾಂತವೇರಿ ಗೋಪಾಲಗೌಡರ ಜಾಗೃತ ಜ್ಯೋತಿಯನ್ನು ತಂದು thirthahalli ಪಟ್ಟಣದಲ್ಲಿ ಅದರ ಜನಪದ ಕಲಾ ತಂಡಗಳು ಮತ್ತು ಅತಿಥಿಗಳು ಸಾರ್ವಜನಿಕರ ಒಡಗೂಡಿ ಒಂದು ಪಾದಯಾತ್ರೆ ಮಾಡಿ ಅಲ್ಲಿ ಒಂದು ಕಾರ್ಯಕ್ರಮ ವಿಚಾರ ಸಂಕಿರಣವನ್ನು ವ್ಯವಸ್ಥೆ ಮಾಡಿದ್ವಿ. ಅದಾದ ನಂತರ ಪ್ರತಿ ತಾಲೂಕಿನಲ್ಲೂ ಕೂಡ ಒಂದು ವಾರದ ಸಪ್ತಾಹ ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ. ಅದೇ ರೀತಿ ಈಗ ಅವರ ಶತಮಾನೋತ್ಸವ ವರ್ಷಾಚರಣೆಯ ಸಮಾರೋಪ ಆಗಿರೋದ್ರಿಂದ ಮಾರ್ಚ್ ಹದಿನಾಲ್ಕು ಅವರ ಜನ್ಮದಿನ, ಆ ಜನ್ಮದಿನದ ದಿವಸ shivamogga ದಲ್ಲಿ ಇಡೀ ದಿನದ ವಿಚಾರ ಸಂಕಿರಣ ಮಾಡಿ ಅಲ್ಲಿಂದ ಒಂದು ವಾರ ಜಿಲ್ಲಾದ್ಯಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಮಾಜವಾದಿ ಚಿಂತನೆಗಳು, ಗೋಪಾಲಗೌಡರ ಹೋರಾಟ, ಅವತ್ತಿನ ಕಾಲಮಾನದ ರಾಜಕಾರಣದ ಸಮಕಾಲೀನ ವ್ಯವಸ್ಥೆಗಳು, ಇವತ್ತಿನ ಸಂದರ್ಭದ ರಾಜಕಾರಣ ಮತ್ತು ಜನರ ಮನಸ್ಥಿತಿ ಇವೆಲ್ಲವನ್ನ ಒಂದು ಅವಲೋಕನ ಮಾಡುವಂಥ ಒಂದು ಕಾರ್ಯಕ್ರಮವನ್ನಾಗಿ ನಾವು ರೂಪಿಸಿದ್ದೇವೆ.